ಬೆಂಗಳೂರಿನ ನಗರ್ತಪೇಟೆಯಲ್ಲಿ ಭೀಕರ ಅಗ್ನಿ ಅವಘಡ ಸಂಭವಿಸಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಪ್ಲಾಸ್ಟಿಕ್ ಮ್ಯಾಟ್ ಅಂಗಡಿಯಲ್ಲಿ ಅವಘಡ ಸಂಭವಿಸಿರೋದು. ಓರ್ವ ಸಜೀವ ದಹನವಾಗಿದ್ರೆ ಕಟ್ಟಡದ ಮೂರನೇ ಮಹಡಿಯಲ್ಲಿ ನೆಲೆಸಿದ್ದಂತ ಮದನ್ ಸಿಂಗ್ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕಟ್ಟಡದ ಮೂರನೇ ಮಹಡಿಯಲ್ಲಿರುವಂತಹ ಮದನ್ ಸಿಂಗ್ನ ಕುಟುಂಬ, ಕಟ್ಟಡದ ಒಳಗೆ ಇನ್ನೂ ನಾಲ್ವರು ಸಿಲುಕಿರಬಹುದಾದ ಶಂಕೆ ಇದೆ. ಇಬ್ರು ಮಕ್ಕಳು, ಮಹಿಳೆ, ಪುರುಷ ಸಿಲುಕಿರಬಹುದಾದ ಶಂಕೆ ಇದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಅಂಗಡಿಯಲ್ಲಿ ಹೊತ್ಕೊಂಡಿರುವಂತ ಬೆಂಕಿ ಮುಂಜಾನೆ ಮೂರು ಗಂಟೆ ಸುಮಾರಿಗೆ ಹೊತ್ಕೊಂಡಿದೆ ಬೆಂಕಿ. ಒಟ್ಟು ಆರು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿಯನ್ನು ನಂದಿಸುವಂತ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಕಟ್ಟಡದಲ್ಲಿ ಇನ್ನೂ ಹತೋಟಿಗೆ ಬಾರದ ಬೆಂಕಿ. ನೋಡಿ, ಇದು ಬೆಳಗಿನ ಜಾವ ನಡೆದಿರುವಂತ ಅಪಘಾತ ಅನ್ನೋದು ಗೊತ್ತಾಗ್ತಾ ಇದೆ. ಇದೊಂದು ಅವಘಡ ಅನ್ನೋದು ಗೊತ್ತಾಗ್ತಾ ಇದೆ. ಮುಂಜಾನೆ ಮೂರು ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ. ಒಟ್ಟು ಆರು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡಲಾಗ್ತಾ ಇದೆ. ಈ ಒಂದು ಭೀಕರ ಅಗ್ನಿ ಅವಘಡದಲ್ಲಿ ನಾಲ್ಕು ಜನರ ದುರ್ಮರಣ ಆಗಿದೆಯಾ ಅನ್ನುವಂಥ ಅನುಮಾನ ಇದೀಗ ಕಾಡ್ತಾ ಇರೋದು. ನಗರ್ತಪೇಟೆಯ ಪ್ಲಾಸ್ಟಿಕ್ ಮ್ಯಾಟ್ ಅಂಗಡಿಯಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ಇದೇ ಕಟ್ಟಡಕ್ಕೆ ಆವರಿಸಿರುವಂತ ಬೆಂಕಿ, ಆರು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವಂತ ಕಾರ್ಯ ಭರದಿಂದ ಸಾಗ್ತಾ ಇದೆ. ಸ್ಥಳದಲ್ಲಿ ಈಗಾಗ್ಲೇನೆ ಬೀಡು ಬಿಟ್ಟಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಆಂಬ್ಯುಲೆನ್ಸ್ನ ನಿಯೋಜನೆ ಕೂಡ ಮಾಡಲಾಗಿದೆ. ರಾಜಸ್ಥಾನ ಮೂಲದ ಮದನ್ ಸಿಂಗ್ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಸದ್ಯದ ಅಪ್ಡೇಟ್. ಕಟ್ಟಡದಲ್ಲಿ ದಟ್ಟವಾದ ಹೊಗೆ ತುಂಬಿರುವಂತ ಹಿನ್ನೆಲೆಯಲ್ಲಿ ಆಕ್ಸಿಜನ್ ಆಕ್ಸಿಜನ್ ಸಿಲಿಂಡರ್ ಧರಿಸಿ ಒಳಗೆ ಹೋಗ್ತಾ ಇದ್ದಾರೆ ಸಿಬ್ಬಂದಿ. ಕಾರ್ಯಾಚರಣೆ ಮಾಡೋದಕ್ಕೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಾ ಇದೆ. ಕಾರಣ ಏನು ಅಂದ್ರೆ ದಟ್ಟವಾಗಿ ಹೊಗೆ ಆವರಿಸ್ಕೊಂಡ್ಬಿಟ್ಟಿದೆ, ಬೆಂಕಿ ಆವರಿಸ್ಕೊಂಡ್ಬಿಟ್ಟಿದೆ. ಹಾಗಾಗಿ ಕಟ್ಟಡದ ಒಳಗೆ ಎಂಟರ್ ಆಗೋದಕ್ಕೇನೆ ಸಮಸ್ಯೆ ಆಗ್ತಾ ಇದೆ. ಕಟ್ಟಡದ ಮೂರನೇ ಮಹಡಿಯಲ್ಲಿ ಮದನ್ ಸಿಂಗ್ ಸಾವನ್ನಪ್ಪಿರೋದು. ಇನ್ನೂ ಇದರಲ್ಲಿ ನಾಲ್ವರು ಸಿಲುಕಿರಬಹುದಾದ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ನಾಲ್ವರನ್ನ ರಕ್ಷಿಸಬೇಕಾಗತ್ತೆ. ನಾಲ್ವರು ಜೀವಂತವಾಗಿದ್ದಾರೋ, ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ, ಸಾವನ್ನಪ್ಪಿಟ್ಟಿದ್ದಾರಾ, ಈ ಬಗ್ಗೆ ಯಾವುದೇ ರೀತಿಯಾದಂಥ ಅಪ್ಡೇಟ್ ಸದ್ಯಕ್ಕೆ ಸಿಗ್ತಾ ಇಲ್ಲ. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ಕೊಂಡು ಉರಿತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಈ ಒಂದು ಅವಘಡ ಸಂಭವಿಸಿರೋದು. ಇಲ್ಲಿವರೆಗೂ ಬೆಂಕಿ ನಂದಿಸುವಂತ ಕಾರ್ಯವನ್ನ ಮಾಡ್ಲಾಗ್ತಾ ಇದೆ, ಬಟ್ ಹತೋಟಿಗೆ ಬರ್ತಾ ಇಲ್ಲ. ನಾಲ್ಕು ಅಗ್ನಿಶಾಮಕ ವಾಹನಗಳು ಬಂದು ಬೆಂಕಿ ನಂದಿಸುವಂತ ಕೆಲಸ ಮಾಡ್ತಾ ಇದ್ರು ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ ಅದರ ಪ್ರಖರತೆ, ತೀವ್ರತೆ ಎಷ್ಟು ಮಟ್ಟಿಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಹೇಗಾದ್ರೂ ಮಾಡಿ ಒಳಗಿರುವವರನ್ನ ರಕ್ಷಿಸಲೇಬೇಕು ಅಂತ ಕಾರ್ಯಾಚರಣೆ ನಡೀತಾ ಇರೋದು. ಬಟ್ ಒಳಗಿರುವವರು ಬದುಕಿದ್ದಾರೋ, ಹೇಗಿದ್ದಾರೆ, ಅವರ ಸ್ಥಿತಿ ಏನಾಗಿದೆ, ಯಾವುದ್ರ ಬಗ್ಗೆಯೂ ಕೂಡ ಮಾಹಿತಿ ಅನ್ನೋದು ಸಿಗ್ತಾ ಇಲ್ಲ. ಇನ್ನು ಅಕ್ಕಪಕ್ಕದಲ್ಲಿ ಹೊಂದಿಕೊಂಡಂತೆ ಬಿಲ್ಡಿಂಗ್ಸ್ಗಳಿಗಿದೆ. ಸ್ವಲ್ಪ ಇಲ್ಲಿ ನಾವು ತಡ ಮಾಡಿದ್ರೂ ದೊಡ್ಡ ದೊಡ್ಡ ಅವಘಡಗಳು ಸಂಭವಿಸ್ಬಿಡುತ್ತೆ. ಹಾಗಾಗಿ ಇದೀಗ ಸಿಬ್ಬಂದಿ ಅಲರ್ಟ್ ಆಗಿದ್ದು ಕಾರ್ಯಾಚರಣೆಯನ್ನ ಭರದಿಂದ ನಡೆಸಲಾಗ್ತಾ ಇದೆ. ಅಲ್ಲಿನ ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು, ಸದ್ಯ ಸಿಚುವೇಶನ್ಸ್ ಯಾವ ರೀತಿ ಆಗಿದೆ ಅಂತ. ಇದೇ ಮಹಡಿಯಲ್ಲಿ ಮೇಲ್ಗಡೆ ಮನೆ ಇತ್ತಂತೆ, ಪಾಪ ಅಲ್ಲಿ ಮಲಗಿದ್ದವ್ರಿಗೆ ಏನ್ ಗೊತ್ತು ಕೆಳಗಡೆ ಬೆಂಕಿ ಹೊತ್ಕೊಂಡಿದೆ ಅಂತ.
ಈ ಒಂದು ಅವಘಡ ಸಂಭವಿಸಿದ್ದು. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಓರ್ವ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನುಳಿದ ನಾಲ್ವರ ಪೈಕಿ ಅವ್ರು ಯಾವ ಪರಿಸ್ಥಿತಿಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಮುಂಜಾನೆ ಮೂರು ಗಂಟೆಗೆ ಈ ಒಂದು ಅವಘಡ ಬೆಂಗಳೂರಿನ ನಗರ್ತಪೇಟೆಯಲ್ಲಾಗಿರೋದು. ಇದೊಂದು ಭೀಕರ ಅಗ್ನಿ ದುರಂತ ಅಂತ ಕರೆಯಲಾಗ್ತಾ ಇದೆ. ಪ್ಲಾಸ್ಟಿಕ್ ಮ್ಯಾಟ್ ಅಂಗಡಿ ಅಂತೆ. ಅಂದ್ರೆ ನೀವು ಯೋಚನೆ ಮಾಡಿ, ಚಿಕ್ಕದಾಗಿ ಒಂದು ಕಿಡಿ ಹೊತ್ಕೊಳ್ತು ಆ ಪ್ಲಾಸ್ಟಿಕ್ ಐಟಮ್ಸ್ಗೆ ಅಂತ ಅಂದ್ರೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗೋದೇ ಇಲ್ಲ. ಇಡೀ ಕೊಠಡಿ ತುಂಬ ಅದು ಸ್ಪ್ರೆಡ್ ಆಗ್ಬಿಡತ್ತೆ, ಧಗ ಧಗನೆ ಹೊತ್ತುರಿದು ಬಿಡುತ್ತೆ. ಸೊ ಇಲ್ಲಾಗಿರೋದು ಕೂಡ ಅದೇನೆ. ಇದು ಪ್ಲಾಸ್ಟಿಕ್ ಮ್ಯಾಟ್ ಅಂಗಡಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಈ ಒಂದು ಅವಘಡ ಸಂಭವಿಸಿದೆ ಅಂತ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ನಿಖರವಾದಂಥ ಮಾಹಿತಿ ಸಿಗ್ಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಹೇಗಾಯ್ತು ಈ ಅವಘಡ? ಸದ್ಯ ಸಿಚುವೇಶನ್ಸ್ ಯಾವ ತರ ಇದೆ ಅಲ್ಲಿ?
ಆ ನೀತಿಯನ್ನು ಬೆಂಗಳೂರಿನಲ್ಲಿ ಮತ್ತೊಂದು ಬೆಂಕಿ ಅಗ್ನಿ ಅವಘಡ ಆಗಿರುವಂತದ್ದು. ನಗರಪೇಟೆಯ ವಾಣಿಜ್ಯ ಕಟ್ಟಡದಲ್ಲಿ ಈ ಒಂದು ಬೆಂಕಿ ಅವಘಡ ಆಗಿರುವಂತದ್ದು. ಈಗಾಗಲೇ ಬೆಂಕಿ ಅವಘಡದಲ್ಲಿ ಓರ್ವ ವ್ಯಕ್ತಿ ಮೃತಪಟ್ಟಿರುವಂತದ್ದು. ಸೊ ಬೆಂಕಿಗೆ ಸಜೀವ ದಹನ ಆಗಿದೆ ಅಂತ ಮಾಹಿತಿ ಸಿಗ್ತಾ ಇದೆ. ರಾಜಸ್ಥಾನ ಮೂಲದ ಮದನ್ ಸಿಂಗ್ ಆ, ಈ ಬೆಂಕಿಯಲ್ಲಿ ಮೃತಪಟ್ಟಿರುವಂತಹ ವ್ಯಕ್ತಿ ಅಂತ ಹೇಳಲಾಗ್ತಾ ಇರುವಂತದ್ದು. ಪ್ಲಾಸ್ಟಿಕ್ ಮ್ಯಾಟ್ ಏನಿರುತ್ತೆ ಆ ಪ್ಲಾಸ್ಟಿಕ್ ಮ್ಯಾಟ್ ಗಳನ್ನ ಇಟ್ಟಿರುವಂತಹ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ನಲ್ಲಿ ಇನ್ಸಿಡೆಂಟ್ ಆಗಿದೆ. ಈತನ ಹೊರತುಪಡಿಸಿ ಕೂಡ ಇನ್ನೂ ಇಬ್ಬರು ಮಕ್ಕಳು ಮತ್ತು ಓರ್ವ ಮಹಿಳೆ ಮತ್ತೋರ್ವ ವ್ಯಕ್ತಿ ಒಟ್ಟು ನಾಲ್ಕು ಜನ ಒಳಗೆ ಸಿಲುಕಿರುವಂತ ಶಂಕೆಯನ್ನ ಈಗಾಗಲೇ ಸ್ಥಳೀಯರ ಮಾಹಿತಿಯ ಮೇರೆಗೆ ಪೊಲೀಸರು ಇರ್ಬೋದು ಇಲ್ಲ ಅಗ್ನಿಶಾಮಕ ಸಿಬ್ಬಂದಿಗಳು ನಾಲ್ಕು ಜನ ಒಳಗೆ ಸಿಕ್ಕಿರುವ ಶಂಕೆಯನ್ನ ವ್ಯಕ್ತಪಡಿಸಿರುವಂತದ್ದು. ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿ ಹೊತ್ಕೊಂಡಿರುವ ಏನಾದ್ರು ಬ್ಲಾಸ್ಟ್ ಇರ್ಬೋದು ಅನ್ನೋ ಸಿಬ್ಬಂದಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ಸ್ಥಳೀಯರ ಸಹಕಾರವನ್ನು ಕೂಡ ಪಡ್ಕೊಳ್ಳಲಾಗಿದೆ. ಕಾಟನ್ಪೇಟೆ ಪೊಲೀಸರು ಕೂಡ ಸ್ಥಳದಲ್ಲೇ ಮೊಕ್ಕಾಂ ಮೂಡಿರುವಂತದ್ದು. ಬಟ್ ಬೆಂಕಿ ಬೆಂಕಿ ಅಗ್ನಿ ಅವಘಡ ಯಾವ ಕಾರಣಕ್ಕಾಗಿ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಆದ್ರೆ ಇನ್ನೂ ಕೂಡ ಮೂರ್ನಾಲ್ಕು ಜನ ಹೊರಗಡೆ ಸಿಲುಕಿರುವ ಸಾಧ್ಯತೆ ಇದೆ. ಅಲ್ಲಿ ಚಿಕ್ಕ ಚಿಕ್ಕ ಏರಿಯಾಗಳು ಮತ್ತೆ ರಸ್ತೆಗಳು ಹೋಗ್ಲಿಕ್ಕೆ ಮಾಡ್ಲಿಕ್ಕೆ ಕೂಡ ಸಾಕಷ್ಟು ಚಿಕ್ಕದಾಗಿರುವಂತದ್ದು ಜಾಗ. ಹೀಗಾಗಿ ಬೆಂಕಿ ನಂದಿಸಲು ಕೂಡ ಅಗ್ನಿಶಾಮಕ ಸಿಬ್ಬಂದಿಗಳಿಗೂ ಕೂಡ ಸ್ವಲ್ಪ ಆ, ಕಷ್ಟ ಸಾಧ್ಯ ಆಗ್ತಾ ಇರುವಂತದ್ದು. ದಟ್ಟ ಮಟ್ಟದಲ್ಲಿ ಹೊಗೆ ಹೊರ ಬರ್ತಾ ಇದೆ. ಸೊ ಒಳಗೆ ಇನ್ನೂ ನಾಲ್ಕು ಜನ ಸಿಲುಕಿದ್ದಾರೆ ಅನ್ನೋ ಅನುಮಾನ ಇರುವ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಯನ್ನ ತೀವ್ರ ರೀತಿಯಲ್ಲಿ ತ್ವರಿತವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಏನು ಬೆಂಕಿ ಹೊತ್ಕೊಂಡಿರುವಂತದ್ದು ಹತೋಟಿಗೆ ಬರ್ತಿಲ್ಲ ಅನ್ನೋ ಮಾಹಿತಿ ಇರುವಂತದ್ದು. ಇನ್ನೂ ಕೂಡ ಕಾರ್ಯಾಚರಣೆ ಮುಂದುವರೆದಿರುವಂತದ್ದು.
ಆ, ಸಂತೋಷ್, ಇನ್ನು ಇಲ್ಲಿ ಒಳಗಡೆ ಒಟ್ಟು ಟೋಟಲ್ ಆಗಿ ಇದ್ದಿದ್ದು ಎಷ್ಟು ಮಂದಿ ಅಂದ್ರೆ ಇಲ್ಲಿ ಮಹಡಿ ಅಂತ ಹೇಳ್ತಾ ಇದ್ದಾರೆ, ವಾಸ ಮಾಡ್ತಿದ್ರು ಅಂತ ಹೇಳ್ತಿದ್ದಾರೆ. ಈಗ ನಾಲ್ವರು ಸಾವನ್ನಪ್ಪಿರಬಹುದಾದ ಶಂಕೆ ಅಂತ ಹೇಳ್ತಾ ಇದ್ದಾರೆ. ಟೋಟಲ್ ಆಗಿ ಎಷ್ಟು ಮಂದಿ ಇದ್ರು, ಎಷ್ಟು ಜನರ ಪರಿಸ್ಥಿತಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ನಿಖರವಾದ ಅಪ್ಡೇಟ್ ಏನಾದ್ರು ಸಿಕ್ಕಿದ್ಯಾ?
ಇನ್ನು ಯಾವುದೇ ರೀತಿಯಾದಂತಹ ಸ್ಪಷ್ಟನೆಯನ್ನ ಯಾವ ಅಧಿಕಾರಿ ಆಗ್ತಿಲ್ಲ. ಸ್ಥಳೀಯರ ಮಾಹಿತಿ ಪ್ರಕಾರ ನಾನು ಮೊದಲೇ ಹೇಳಿದೆ, ಇನ್ನೂ ನಾಲ್ಕು ಎರಡು ಮಕ್ಕಳು ಮಹಿಳೆ ಮತ್ತೋರ್ವ ವ್ಯಕ್ತಿ, ನಾಲ್ಕು ಜನ ಒಳಗೆ ಸಿಲುಕಿರುವಂತ ಸಾಧ್ಯತೆ ಇದೆ ಅಂತ ಹೇಳಿ ಮಾಹಿತಿಗಳಿರುವಂತದ್ದು. ಅದನ್ನು ಹೊರತುಪಡಿಸಿ ಯಾವುದೇ ರೀತಿಯ ಮಾಹಿತಿಗಳಿಲ್ಲ. ಆಮೇಲೆ ಇನ್ನು ಕಾರ್ಯಾಚರಣೆ ನಡೀತಾ ಇರುವ ಹಿನ್ನೆಲೆಯಲ್ಲಿ ಇನ್ನೂ ಕೂಡ ಯಾವುದೇ ರೀತಿಯ ಸ್ಪಷ್ಟ ನಿಲುವಿಗೆ ನಿರ್ಧಾರಕ್ಕೆ ಅಧಿಕಾರಿಗಳು ಬರ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ವಾಸ ಮಾಡ್ತಿದ್ದವ್ರು ಇರ್ಬೋದು, ಇಲ್ಲ ಆ ಕಮರ್ಷಿಯಲ್ ಬಿಲ್ಡಿಂಗ್ ಏನಿದೆ ವಾಣಿಜ್ಯ, ಅದ್ರಲ್ಲಿ ಯಾರಾದ್ರೂ ಇದ್ರ, ಅಂಗಡಿಯಲ್ಲಿ ಯಾರಾದ್ರೂ ಕೆಲಸ ಮಾಡುವಂತವ್ರು ಉಳಿದುಕೊಂಡಿದ್ರ, ಈ ರೀತಿಯ ಸಾಕಷ್ಟು ಅನುಮಾನಗಳು ಮತ್ತು ಶಂಕೆಗಳು ಪೊಲೀಸರು ಕೂಡ ಇರುವಂತದ್ದು. ಹೀಗಾಗಿ ಕಾರ್ಯಾಚರಣೆ ಮುಂದುವರೆದಿದೆ. ಕಾರ್ಯಾಚರಣೆ ಬಳಿಕ ಒಳಗೆ ಇನ್ಯಾರಾದ್ರೂ ಸಿಕ್ಕಿದ್ರ, ಇಲ್ಲ ಜೀವಂತವಾಗಿ ಸಜೀವದಾನ ಆಗಿರುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಅಂತ ಅನುಮಾನಗಳಿರುವಂತದ್ದು. ಹೀಗಾಗಿ ಅದರ ಕಾರ್ಯಾಚರಣೆ ಅಂದ್ರೆ ಒಳಗೆ ಸಿಲುಕಿದ್ದಂತ ರಕ್ಷಣೆಯನ್ನು ಮಾಡ್ಲಿಕ್ಕೆ ಬೇಕಾಗಿರುವಂತ ಎಲ್ಲಾ ತಯಾರಿಗಳನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಂದು ಕಡೆ ಪೊಲೀಸರು ಕಟ್ಟಡ ಯಾರಿಗೆ ಸೇರಿದ್ದು, ಅದರ ಮಾಲೀಕರು ಯಾರು, ಬಾಡಿಗೆ ಇದ್ದಂತವ್ರು, ಇಲ್ಲ ಕಟ್ಟಡದ ಮಾಲೀಕನೇ ಈ ಒಂದು ನಂತರ ಅದರಲ್ಲಿ ಶಾಪ್ ಅನ್ನ ಮಾಡ್ಕೊಂಡಿದ್ದ. ಸೊ ಹೀಗೆ ಬೇರೆ ಬೇರೆ ಆಯಾಮದಲ್ಲಿ ಮಾಹಿತಿಗಳನ್ನು ಕಲೆ ಹಾಕ್ತಾ ಇರುವಂತದ್ದು. ಅದ್ರ ಜೊತೆಗೆ ಬೇರೆ ಕಟ್ಟಡಗಳಿಗೆ ಅಂದ್ರೆ ಕಟ್ಟಡಗಳು ಕೂಡ ಹತ್ತಿರದಲ್ಲಿ ಇರೋದ್ರಿಂದ ಇತರ ಕಟ್ಟಡಗಳಿಗೆ ಬೆಂಕಿ ಬೇರೆ ಕಡೆ ಪಸರಿಸದ ರೀತಿ ನೋಡ್ಕೊಳ್ತಾ ಇರುವಂತದ್ದು. ಮೊದಲು ಬೆಂಕಿಯನ್ನ ನಂದಿಸಿದ ಬಳಿಕ ಅಲ್ಲಿರುವಂತ ರಕ್ಷಣೆ ಮಾಡಿದ್ರೆ ತದನಂತರ ಘಟನೆಗೆ ನಿಖರವಾದ ಕಾರಣ ಏನು ಅನ್ನೋದ್ರ ಬಗ್ಗೆ ತನಿಖೆಯನ್ನ ನಡೆಸಬಹುದು. ಹೀಗಾಗಿ ಅಧಿಕಾರಿಗಳು ಬೆಂಕಿ ನಂದಿಸುವಂತಹ ಕಾರ್ಯದಲ್ಲಿ ಮುಂದಾಗಿರುವಂತದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.